ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನನ್ನ ವಿಡಿಯೋನ ನಾನಿವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. The most requested video. So ಮೊಳಕೆ ಕಾಳು ಸಾಂಬಾರನ್ನ ಹೇಗೆ ಮಾಡೋದು ತಿಳಿಸಿ ಅಂತ ಹೇಳಿ ನನಗೆ ತುಂಬಾ DM ಬರ್ತಾಯಿತ್ತು ಇನ್ಸ್ಟಾಗ್ರಾಮಲ್ಲಿ. ಸೊ ಹಾಗಾಗಿ ಮಾಡಿ ತೋರಿಸೋಣ ಅಂತ ಹೇಳಿ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಂಪ್ಲೀಟ್ ಡಿನ್ನರ್ಗೆ ಏನೇನು ಬೇಕು, ಇನ್ಕ್ಲೂಡಿಂಗ್ ಕೋಸಂಬರಿ, ಪ್ರತಿಯೊಂದು ನಾನು ಮಾಡಿದ್ದೀನಿ. ಸೊ ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟು ಒಗ್ಗರಣೆಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಟೊಮ್ಯಾಟೊ it's ನಿಮಗೇನಾದರೂ ಹುಳಿ ಬೇಕು ಅಂದರೆ ಹುಳಿ ಟೊಮ್ಯಾಟೊ ಹಾಕ್ಕೊಳ್ಳಿ, ಇಲ್ಲ ಹುಳಿ ಬೇಡ ಅಂತಂದರೆ ನಾರ್ಮಲ್ ಹೈಬ್ರಿಡ್ ಟೊಮ್ಯಾಟೊ ಬರುತ್ತಲ್ಲ ಅದನ್ನೇ ಯೂಸ್ ಮಾಡಿ. ಅದಾದಮೇಲೆ ಒಗ್ಗರಣೆಗೆ ಅಂದರೆ ಲೈಕ್ ಕುಕ್ಕರ್ಗೆ ಕೂಗಿಸ್ಕೋಬೇಕಲ್ವ, ಅದಕ್ಕೆ ನಾನು ಫಸ್ಟ್ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸಾಸಿವೆ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಇಂಗು ಹಾಕ್ಕೊಂಡು ನಾನು ಒಗ್ಗರಣೆ ಕೊಡ್ತಾಯಿದ್ದೀನಿ. ಆ ಒಗ್ಗರಣೆಗೆ ಕಾಳಿರುತ್ತಲ್ಲ, ಕಾಳು ಮೊಳಕೆ ಕಟ್ಟಿರ್ತೀವಲ್ಲ ನಾವು ಕಾಳು, ಅದನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಬರೀ ಮೊಳಕೆ ಕಾಳಲ್ಲಿ ಮಾತ್ರ ಸಾಂಬಾರು ಮಾಡ್ತಾಯಿಲ್ಲ, ಅದ್ರ ಜೊತೆಗೆ ಹೆಸರು ಕಾಳು ಕೂಡ ಮೊಳಕೆ ಕಟ್ಟಿದ್ದೆ. ಅದು ಎರಡನ್ನ ಸೇರಿ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಅವೆರಡೂ ಮಾಡೋದ್ರಿಂದ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ಮತ್ತು ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾ ಇದೆ. ಸೊ ಒಗ್ಗರಣೆಗೆ ಸ್ವಲ್ಪ ನಾನು ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ಇದು ನಾನು ಮಾಡ್ತಾ ಇರೋದು 3 ಜನ ತಿನ್ನುವಷ್ಟು, ಅಂದರೆ ಲೈಕ್ ಒನ್ ನೈಟ್ಗೆ ಆಗೋಷ್ಟು ನಾನು ಮಾಡಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ, ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಹಿಂಗನ್ನ ಆ್ಯಡ್ ಮಾಡಿಕೊಂಡು ಕಾಳನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಮಿಕ್ಸ್ ಮಾಡ್ಕೊಂಡಿರೋಂತಹ ಕಾಳು ಹೆಸರು ಕಾಳು ಮತ್ತು ಹುರುಳಿಕಾಳು. ಹುರುಳಿಕಾಳನ್ನ ಮೊಳಕೆ ಕಟ್ಟಿರೋದ್ರಿಂದ ಹುರುಳಿಕಾಳನ್ನ ಜಾಸ್ತಿ ಪ್ರಮಾಣದಲ್ಲಿ ನಾನು ತೆಗೆದುಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಕೈ ಹಿಡಿಯೋಷ್ಟು ನಾನು ಹೆಸರು ಕಾಳನ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬದನೆಕಾಯಿ ನಿಮಗೆ ಆಪ್ಷನಲ್ಲು, ಯಾಕಂದರೆ ಒಬ್ಬೊಬ್ಬರಿಗೆ ಬದನೆಕಾಯಿ ಇಷ್ಟ ಇರುತ್ತೆ, ಒಬ್ಬೊಬ್ಬರಿಗೆ ಇಷ್ಟ ಇರೋದಿಲ್ಲ. ಸೊ ಅದು ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ ನೀವು ಅದನ್ನು ಸೇರಿಸ್ಕೋಬೋದು. ಯಾಕಂದರೆ ಬದನೆಕಾಯಿ ಹಾಕಿದ್ರೆ ಕೊಡೋ ಟೇಸ್ಟೇ ಬೇರೆ, ಬದನೆಕಾಯಿ ಇಲ್ಲ ಅಂದರೆ ಕೊಡೋ ಟೇಸ್ಟೇ ಬೇರೆ. ಹಾಗಾಗಿ ನಮಗೆಲ್ಲರಿಗೂ ಬದನೆಕಾಯಿ ಇಷ್ಟ ಆಗಿರೋದ್ರಿಂದ ನಾನು ಬದನೆಕಾಯಿನ ಆ್ಯಡ್ ಮಾಡ್ತೀನಿ. ಮತ್ತು ಒಂದು ಮೀಡಿಯಮ್ ಸೈಜ್ ಪೊಟ್ಯಾಟೋನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪ ಒಗ್ಗರಣೆಯಲ್ಲೇ ಚೆನ್ನಾಗಿ ನಾವು ಇದನ್ನು ಮಾಗಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ನಾನು ಧನಿಯಾ ಪುಡಿನ ಸೇರಿಸ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ನಾನು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅರಿಶಿನದ ಪುಡಿ ಅಷ್ಟೇ. ಇಷ್ಟನ್ನು ಹಾಕಿಸ್ಕೊಂಡು ನಮಗೆ ಎಷ್ಟು ನೀರು ಅಳತೆಗೆ ಬೇಕೋ ಅಷ್ಟು ಹಾಕ್ಕೊಂಡು ನಾನು 3 ವಿಷಲ್ನ ಮಾಡ್ಕೊತೀನಿ. ಇದು ಬಂದು 3 ವಿಷಲ್ನ ಮಾಡ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಹದವಾಗಿ ಕಾಳು ಬೆಂದಿರುತ್ತೆ. ಮತ್ತು ಒಮ್ಮೆ ನಾವು ಖಾರ ಎಲ್ಲ ಹಾಕಾದ್ಮೇಲೂ ಮಳ್ಳಿಸ್ತೀವಲ್ವ, ಸೊ ಆವಾಗ ಪರ್ಫೆಕ್ಟಾಗಿ ಬೆಂದ್ಬಿಡುತ್ತೆ. ಕಾಳು ತುಂಬ ಬೆಂದೋದ್ರೂ ಟೇಸ್ಟ್ ಇರೋದಿಲ್ಲ, ಬೆಂದಿಲ್ಲ ಅಂದರೂ ಟೇಸ್ಟ್ ಇರೋದಿಲ್ಲ. ಹದವಾಗಿ ಬೆಂದ್ರೇ ಈ ಸಾಂಬಾರಿಗೆ ಟೇಸ್ಟು. ಸೊ ಇದಾದಮೇಲೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಆವಾಗಲೇ ತೋರಿಸಿದಂತಹ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಕಾಳನ್ನ ನಾವೇನು ಕೂಗಿಸ್ಕೊಂಡಿದ್ದೀವಲ್ಲ ಆ ಕಾಳನ್ನ ಸ್ವಲ್ಪ ಪ್ರಮಾಣದಲ್ಲಿ ಆ್ಯಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಾನು ಇಲ್ಲಿ ಸಾಂಬಾರ್ ಪೌಡರ್ನ ಯೂಸ್ ಮಾಡಿದ್ದೀನಿ. ಅದಲ್ದಿರ ಒಂದು ಸ್ವಲ್ಪ ಅಚ್ಕಾರದ ಪುಡಿನೂ ಕೂಡ ಯೂಸ್ ಮಾಡಿದ್ದೀನಿ, because ಖಾರಕ್ಕೋಸ್ಕರ. ಸೊ ಇದೆಲ್ಲ ಅದಾದಮೇಲೆ ರುಬ್ಬಿರೋದೆಲ್ಲ ಆಯಿತು. ರುಬ್ಬಿರೋದೆಲ್ಲನ ಹಾಕ್ಕೊಂಡು ಮಿಕ್ಸ್ ಮಾಡಾದಮೇಲೆ ಒಂದು ಘಮ ಘಮ ಅನ್ನುವಂಥ ಸಾಂಬಾರು ರೆಡಿಯಾಗಿದೆ. ಸೊ ನಿಜವಾಗ್ಲೂ ನಾನು ಹೇಳಿದ ರೀತಿಯೇ ಒಮ್ಮೆ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. It's okay, ಚೆನ್ನಾಗಿಲ್ಲ ಅಂದ್ರೂ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಟೈಮ್ ಬೇರೆ ಯಾವ ಥರ ಕರೆಕ್ಷನ್ ಮಾಡ್ಕೋಬೇಕು ಅಂತ ಹೇಳಿ ಕರೆಕ್ಷನ್ ಮಾಡ್ಕೊಂಡು ನಾನು ಹೊಸ ಟೈಪಲ್ಲಿ ಸಾಂಬಾರು ಮಾಡೋಕ್ಕೂ ಟ್ರೈ ಮಾಡ್ತೀನಿ. ಸೊ ಅದಾದಮೇಲೆ ಮಜ್ಜಿಗೆ ಮಾಡ್ಕೋತಾ ಇದ್ದೀನಿ. Because ನಾನು ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಈ ಥರ ಬಾಕ್ಸ್ ಅಂತೂ ಇದ್ದೇ ಇರುತ್ತಲ್ವ. ಸೊ ಮಜ್ಜಿಗೆ ಕಡಿಯೋದಿಲ್ಲ ಅಂದ್ರೂ ಈ ಥರದ್ರಲ್ಲಿ ಮಾಡ್ಕೊಬಿಟ್ರೆ ಪರ್ಫೆಕ್ಟಾಗಿ ಮಜ್ಜಿಗೆ ಬಂದುಬಿಡುತ್ತೆ. ವಿತಿನ್ 2 ಮಿನಿಟ್ಸಲ್ಲಿ ಮಜ್ಜಿಗೆ ರೆಡಿ ಆಗಿಬಿಡುತ್ತೆ. ಇನ್ ಕೇಸ್ ಸಮ್ಟೈಮ್ಸ್ ಬಟರ್ ಕೂಡ ಬರುತ್ತೆ, ಅಂದರೆ ಬೆಣ್ಣೆ ತೆಗೆದಿಟ್ಕೊಬೋದು ನಾವು. ಅದಾದಮೇಲೆ ಹಸಿದು ಹೆಸರು ಕಾಳು ಮೊಳಕೆ ಕಟ್ಟಿದ್ನಲ್ಲ ಸ್ಪ್ರೌಟ್ಸ್, ಸೊ ಇದಕ್ಕೆ ನಾನು ಕೋಸಂಬರಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಉಪಯೋಗಿಸಿರೋದು ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ತುರಿ. ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡು ನಾನು ಇದಕ್ಕೆ ಒಗ್ಗರಣೆ ಎಲ್ಲ ಏನೂ ಕೊಡ್ತಾಯಿಲ್ಲ, because ಇದು ಹಸಿ ತಿಂದ್ರೇ ಚೆನ್ನಾಗಿರುತ್ತಲ್ವ, ಹಾಗಾಗಿ. ಸೊ ಮೊಳಕೆ ಕಾಳು ಸಾಂಬಾರು ಮಾಡಾದ್ಮೇಲೆ ಮುದ್ದೆ ಇಲ್ಲ ಅಂದರೆ ಹೆಂಗೆ ಊಟ ಕಂಪ್ಲೀಟ್ ಆಗುತ್ತಲ್ವ. ಸೊ ನಮ್ಮನೆ ಡೈಲಿ ಮುದ್ದೆ ಇರುತ್ತೆ. ನಾನು ಮುದ್ದೆ ಮಾಡೋ ರೀತಿ ನಿಮಗೆ ಬೇಕು ಅಂದರೆ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಹೋಗಿ ಫ್ರೀ ಇದ್ದರೆ ಒಮ್ಮೆ ಚೆಕ್ ಮಾಡಿ ಅಂತ ಹೇಳ್ಕೊಡ್ತೀನಿ. I hope ಇದಾಗಿದೆ ನಮ್ಮನೆ ಇವತ್ತಿನ ಊಟ. ಸೊ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.